ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು ಹಾರನಹಳ್ಳಿ ಹೋಬಳಿ ಒಡರಸಳ್ಳಿ ಅನ್ನೋ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲೊಬ್ಬರು ರೈತರು ಹೊಗೆ ಸೊಪ್ಪನ್ನ ಬಿಟ್ಟು ಮೇಯ್ನಾಗಿ ಡ್ರ್ಯಾಗನ್ ಫ್ರೂಟ್ನ ಬೆಳೆದು ಸಕ್ಸಸ್ಫುಲ್ ಆಗವ್ರೆ. ಅವರ ಮಾ ಅವರ ಮಾಹಿತಿನ ಪಡ್ಕೊಳ್ಳೋಣ ಅಂತ ನಾವು ಇವತ್ತು ಅವ್ರನ್ನ ಮಾಹಿತಿ ಕಲೆಕ್ಟ್ ಮಾಡೋಕ್ಕೋಸ್ಕರ ಬಂದಿದ್ದೀವಿ. ಈ ಅವ್ರನ್ನ ಕಿರುಪರಿಚಯ ಮಾಡ್ಕೊಡ್ತೀವಿ.
ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಪುಟ್ಟರಾಜು ಅಂತ. ನಮ್ಮ ತಂದೆ ಕೆಂಚೇಗೌಡರು, ಒಡೆಯರಸಳ್ಳಿ, ಹಾರನಹಳ್ಳಿ ಹೋಬಳಿ, ಪಿರಿಯಾಪಟ್ಟಣ ತಾಲೂಕು, ಮೈಸೂರು ಡಿಸ್ಟಿಕ್ಕು. ಸ್ನೇಹಿತರೆ, ನಮ್ಮ ಕಡೆ ಏನಪ್ಪ ಅಂದರೆ ಹೊಗೆ ಸೊಪ್ಪು ಮೇನ್ ಆಗಿ ಬೆಳೆ ಬೆಳೀತಾರೆ. ಈ ಹೊಗೆ ಸೊಪ್ಪು ಬೆಳೆಯೋ ಜಾಗದಲ್ಲಿ ಡ್ರಾಗನ್ ಅನ್ನೋ ಬೆಳೆ ಬರುತ್ತಾ ಇಲ್ವಾ ಅಂತ ನನಗೆ ಒಂದು ಡೌಟ್ ಇತ್ತು. ಆ ಡೌಟನ್ನು ಏನಪ್ಪ ಅಂದರೆ ಇವಾಗ ನನಗೆ ಸಕ್ಸಸ್ ಆಗಿದೆ. ಸ್ನೇಹಿತರೆ, ಇದು ಹಾಕಿ ಎರಡರಿಂದ ಮೂರು ವರ್ಷ ಆಗಿದೆ. ಸ್ನೇಹಿತರೆ, ಏನಪ್ಪ ಅಂದರೆ ಇವಾಗ ಮೂರು ವರ್ಷದ ಬೆಳೆ ನಮ್ಮದು. ಈ ವರ್ಷ ಬೆಳೆಯಲ್ಲಿ ಆಲ್ಮೋಸ್ಟು ನಮಗೆ ನಾಲ್ಕು ಟನ್ನಿಂದ ಐದು ಟನ್ನು ಹಣ್ಣು ಬಂದೈತೆ. ಒಂದು ಟನ್ನು ಅವರೇಜ್ ಇಲ್ಲ ಅಂದರೆ ಒಂದು ಕೆ ಜಿ ನೂರಿಂದ ನೂರೈವತ್ತು ರೂಪಾಯಿ ಗಂಟಲು ಕೊಡ್ತಾಯಿದ್ದೀವಿ. ನಮ್ದು ಆಲ್ಮೋಸ್ಟ್ ಇವಾಗ ನಾಲ್ಕು ಟನ್ನಿಂದ ಐದು ಟನ್ನು, ಮತ್ತೆ ಇನ್ನು ಎರಡು ತಿಂಗಳಲ್ಲಿ ಇನ್ನೂ ಒಂದು ಎರಡು ಟನ್ ಮೂರು ಟನ್ ಬರುತ್ತೆ ಅನ್ನೋದು ನಮಗೆ ಗ್ಯಾರಂಟಿ ಐತೆ.
ಸರ್, ಇದಕ್ಕೆಲ್ಲ ಮಾರ್ಕೆಟಿಂಗ್ ಸಿಗುತ್ತಾ ಇಲ್ಲಿ ಹೇಗೆ?
ಮಾರ್ಕೆಟಿಂಗ್ ಏನಪ್ಪ ಅಂದರೆ ನಮ್ಮ ಸೈಡಲ್ಲಿ ಇಲ್ಲೇ ಲೋಕಲಲ್ಲಿ ನಮ್ಮದು ಕುಶಾಲನಗರ, ಮೈಸೂರು, ಬೆಂಗಳೂರು ನಮ್ಗೆ ನಿಯರ್ ಆಗುತ್ತೆ.
ಹಾಂ,
ಲೋಕಲಲ್ಲಿ ನಮಗೆ ಒಂದು ಇನ್ನೂರು ಕೆ ಜಿ ಮುನ್ನೂರು ಕೆ ಜಿ ಬಂದು ಅವರೇ ಬಂದು ಎತ್ಕೊಂಡು ಹೋಗ್ತಾರೆ. ಒಂದು ಟನ್ ಎರಡು ಟನ್ನು ಈ ಥರ ಏನಾದ್ರು ಬಂದರೆ ಅವರೇ ಬಂದು ಇಲ್ಲಿ ಬಂದು ಲೋಡ್ ಮಾಡ್ಕೊಂಡು ಹೋಗ್ತಾರೆ.
ಲೋಕಲ್ ಅಂದರೆ ಎಲ್ಲಿ ಸೇಲ್ ಮಾಡ್ತೀರಾ ನೀವು?
ಲೋಕಲ್ ನಮ್ಗೆ ನಿಯರ್ ಅಂದರೆ ಇಲ್ಲಿ ಮಾರ್ಕ ಕುಶಾಲನಗರ ಟಿಬೆಟ್ ಕ್ಯಾಂಪ್ ಅಂತ ಐತೆ, ಕುಶಾಲನಗರ, ಮೈಸೂರು. ಮಾರೋದೇನು ಬೇಕಾಗಿಲ್ಲ, ಅವರೇ ಬಂದು ಫೋನ್ ಮಾಡಿಕೊಂಡು ಅವರೇ ಬಂದು ಒಂದು ಐದು ಕೆ ಜಿ ಹತ್ತು ಕೆ ಜಿ ನಮ್ಗೊಂದು ನೂರು ಕೆ ಜಿ ಕೊಡಿ ಅಂತ ಅವರೇ ಬಂದು ತೊಗೊಂಡು ಹೋಗ್ತಾರೆ. ಇನ್ ಕೇಸ್ ನಮಗೆ ಒಂದು ಟನ್ನು ಎರಡು ಟನ್ನು ಈ ಥರ ಹಣ್ಣು ಬಂತು ಅಂದರೆ ನಮಗೆ ಡೀಲರ್ಗಳು ಪರಿಚಯ ಇದ್ದಾರೆ, ಅವ್ರು ಫೋನ್ ಮಾಡಿದ್ರೆ ಸಾಕು, ಅವರೇ ಬಂದು ತೊಗೊಂಡೋಗ್ತಾರೆ. ಬಟ್ ಮಾರ್ಕೆಟ್ಗಲ್ಲಿ ಇದರಲ್ಲಿ ಏನು ಪ್ರಾಬ್ಲಮ್ ಪ್ರಾಬ್ಲಮ್ ಇಲ್ಲ. ಬಟ್ ನಾನು ಪ್ರಾಬ್ಲಮ್ ಇದೆ ಅಂತ ಅಂದ್ಕೊಂಡಿದ್ದೆ. ನಮ್ಮ ಬೆಳೆ ಬಂದ ಮೇಲೆ ಆಟೋಮೆಟಿಕ್ಕಾಗಿ ಡೀಲರೇ ನಮ್ಗೆ ಫೋನ್ ಮಾಡಿ ನಮ್ಗೆ ಒಂದು ಒಂದು ಟನ್ ಹಣ್ಣು ಕೊಡ್ತೀರಾ, ಎರಡು ಟನ್ ಕೊಡ್ತೀರಾ ಅಂತ ಅವರೇ ಕೇಳ್ತಾರೆ. ಬಟ್ ಇವಾಗ ಹಣ್ಣು ಕೇಳ್ತಾ ಇದ್ದಾರೆ, ಹಣ್ಣು ಸ್ಟಾಪ್ ಆಗಿದೆ.
ಸರ್, ಇದು ಯಾವುದು ಯಾವ ತಳಿ ಇದು? ಎಷ್ಟು ತಳಿ ಇದೆ ಇದರಲ್ಲಿ?
ಇದು ಡ್ರಾಗನ್ ಫ್ರೂಟ್ ಅಂದರೆ ಕಡಿಮೆ ಅಂದರೂ ನೂರು ನೂರೈವತ್ತು ತಳಿ ಮೇಲೈತೆ ಇದು. ಅದರಲ್ಲಿ ನಮ್ದು ಬಂದು ಸಿ ಎಚ್ ತಳಿಲೇ ಇಲ್ಲ ಅಂದರೂ ನೂರು ಇಂದ ನೂರೈವತ್ತು ತಳಿ ಐತೆ. ಇದು ನಮ್ಮದು ಮೇನಾಗಿ ಬಂದು ಸಿ ಎನ್ ಪಿಂಕ್ ಕ್ರಿಕೆಟ್ ಅಂತ ಹೇಳಿ, ಇದ್ರಲ್ಲಿ ನಮ್ಮದು ಪಿಂಕು ಮತ್ತು ವೈಟು ಎರಡು ವೆರೈಟಿ ಇದೆ. ಅದ್ರಲ್ಲಿ ಮೇನ್ ನಮ್ದು ಇರೋದು ಪಿಂಕು.
ಸರ್, ಬೆಟ್ಟದಪುರ ಮತ್ತು ಪಿರಿಯಾಪಟ್ಟಣ ಅಂದರೆ ಇದು ಹೊಗೆ ಸೊಪ್ಪು ಮತ್ತು ತಂಬಾಕಿಗೆ ಭಾಳ ಫೇಮಸ್ ಆದಂಥ ಜಾಗ. ಇಲ್ಲಿ ನೀವು ಬೆಳೆಯೋಕ್ಕೆ ಹೇಗೆ ಸಾಧ್ಯ ಆಯಿತು, ಹೇಗೆ ಪ್ಲ್ಯಾನ್ ಮಾಡಿದ್ರಿ, ಸ್ವಲ್ಪ ನಮ್ಮ ರೈತರಿಗೆ ಮಾಹಿತಿ ಕೊಡಿ ಸರ್.
ಸ್ನೇಹಿತರೆ, ಏನಪ್ಪ ಅಂದರೆ ನಾನು ಬೆಂಗಳೂರಲ್ಲಿ ಒಂದು ಪ್ರೈವೇಟ್ ಕಂಪ್ನಿ ಕೆಲಸ ಮಾಡ್ತಿದ್ದೆ. ಹಿಂಗೆ ನಾನು ಯೂಟ್ಯೂಬಲ್ಲಿ ಬೇರೆ ಬೇರೆ ಕಡೆ ಏನೇನು ಹಾಕ್ತಾರೆ, ಏನೇನು ಬೆಳೀತಾರೆ, ನಮ್ಮ ಕಡೆ ಬೆಳಿಬೋದಾ, ಹಿಂಗೆ ಸುಮ್ಮನೆ ಸರ್ಚ್ ಮಾಡ್ತಾ ಇದ್ದೆ. ನಮ್ಮಲ್ಲಿ ಏನಪ್ಪ ಅಂದರೆ ಮೇನಾಗಿ ಹೊಗೆ ಸೊಪ್ಪು ಬೆಳೀತಾರೆ, ತಂಬಾಕು ಹೊಗೆ ಸೊಪ್ಪು ನಮ್ಮ ಸೈಡಲ್ಲಿ. ನಮ್ಮ ಅಪ್ಪಾಜಿ ಅವ್ರಿಗೆ ನಾನು ಹೇಳ್ತಾ ಇದ್ದೆ, ಏನಾರ ಒಂದು ಹೊಸ ಬೆಳೆ ಏನಾರು ಹಾಕಬೇಕು ಹಾಕಬೇಕು ಅಂತ ನನ್ನ ಒಂದು ಐಡಿಯಾ ಇತ್ತು. ಇವಾಗ ಯಾವ ಥರ ಅಡಿಕೆ ಸಸಿ ಹಾಕಿದ್ರೆ ಒಂದು ಹತ್ತು ವರ್ಷ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಬೆಳೆ ಬರುತ್ತೆ, ಆ ಥರ ಕ್ರಾಫ್ಟ್ ಯಾವ್ದಾರು ಇದೆಯಾ ಅಂತ ನಾನು ನೋಡ್ತಾ ಇದ್ದೆ. ಅದರಲ್ಲಿ ನಮ್ಮ ಫ್ರೆಂಡ್ ಒಬ್ಬರು ನನಗೆ ಡ್ರ್ಯಾಗನ್ ಬೆಳೆ ಸಜೆಷನ್ ಮಾಡಿದ್ರು.
ಸರ್, ಇದು ಕಾಯಿ ಎಲ್ಲ ಇಷ್ಟೊಂದು ಚಿಕ್ಕದಿದೆಯಲ್ಲ, ಇಷ್ಟೇನಾ ಇಲ್ಲ ಇದು ಹೇಗೆ? ಮತ್ತು ಈ ವರ್ಷ ಮಳೆ ಬೇರೆ ಜಾಸ್ತಿ ನಮ್ಮ ಕಡೆ, ಮಳೆ ಜಾಸ್ತಿ ಇರೋದ್ರಿಂದ ಇದು ಬೆಳೀತಾ ಇಲ್ವಾ ಬೆಳೆದಿಲ್ವ ಅನ್ನೋಗೆ ನಮ್ಮ ರೈತರಿಗೆ ಡೌಟ್ ಇರುತ್ತೆ. ಆ ಡೌಟ್ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಸರ್.
ಈ ಕಾಯಿ ಅಂದರೆ ಇದು ಆಲ್ಮೋಸ್ಟ್ ಈಗ ಈ ತಿಂಗಳಲ್ಲಿ ಆಲ್ರೆಡಿ ಎಷ್ಟು ಒನ್ ಟನ್ನು ಇನ್ನೂರು ಕೆ ಜಿ ಮುನ್ನೂರು ಕೆ ಜಿ ಆಲ್ರೆಡಿ ಸೇಲ್ ಆಗಿದೆ. ಇದು ಲಾಸ್ಟ್ ಕಾಯಿಗಳು ಬಂದಿರೋದು. ಈ ಕಾಯಿ ಇಲ್ಲ ಅಂದ್ರೂ ಇನ್ನೊಂದು ವಾರಕ್ಕೆ ಇದು ನಾನ್ನೂರು ಗ್ರಾಮ್ ಐನೂರು ಗ್ರಾಮ್ ಬಂದೇ ಬರುತ್ತೆ. ಇನ್ನು ಮೇನಾಗಿ ಏನಪ್ಪ ಅಂದರೆ ನಮ್ಮದ್ರಲ್ಲಿ ಯಾವುದೇ ಕಾಯಿ ತಗೊಂಡ್ರು ಆಲ್ಮೋಸ್ಟ್ ಏಳ್ನೂರು ಗ್ರಾಮು ಎಂಟುನೂರು ಗ್ರಾಮು ಒಂದು ಕೆ ಜಿ ಬರುತ್ತೆ.
ಸರ್, ಈ ಹೂಗಳೆಲ್ಲ ಇದೆಯಲ್ಲ, ಈ ಹೂಗಳೆಲ್ಲ ಮತ್ತೆ ಹಣ್ಣು ಕಚ್ಚುತ್ತಾ ಇಲ್ಲ?
ಹಾಂ, ಈಗ ಫ್ಲವರಿಂಗ್ ಆಗಿದೆಲ್ಲ, ಇದೆಲ್ಲ ಹಣ್ಣು ಬರುತ್ತೆ. ಈ ಫ್ಲವರಿಂಗ್ ಬಂದು ಈ ಥರ ಕಾಯಿ ಕಾಯಿ ಬರುತ್ತೆ.
ಹಾಂ
ಕಾಯಿ ಬಂದು ಎಲ್ಲ ಕಟಾವು ಮಾಡಿದ್ರೆ ಮತ್ತೆ ಆಟೋಮೆಟಿಕ್ ಮತ್ತೆ ಫ್ಲವರ್ ಸ್ಟಾರ್ಟ್ ಆಗುತ್ತೆ. ಇದು ಆಲ್ಮೋಸ್ಟ್ ನಮ್ಮದು ಮೇಗೆ ಸ್ಟಾರ್ಟ್ ಆಗಿರೋದು, ಏಪ್ರಿಲ್ ಮೇಗೆ. ಈಗ ಆಲ್ರೆಡಿ ನಾಲ್ಕು ಬ್ಯಾಚ್ ಕಟಿಂಗ್ ಆಗಿದೆ. ನಮ್ದು ಇನ್ನೂ ಒಂದು ಎರಡು ಬ್ಯಾಚ್ ಕಟಿಂಗ್ ಬರುತ್ತೆ. ಇದು ಎಷ್ಟು ಆಗಸ್ಟು ಸೆಪ್ಟ ಸೆಪ್ಟೆಂಬರ್ ಅಕ್ಟೋಬರ್ವರೆಗೆ ನಮ್ಮದು ಕಟಿಂಗ್ ಬರುತ್ತೆ.
ಸರ್, ಇದಕ್ಕೆಲ್ಲ ವ್ಯವಸಾಯ ಯಾವ ಥರ, ಯಾವ ಗೊಬ್ಬರ ಹಾಕ್ತೀರಿ, ಹೇಗೆ ಮಾಡ್ತೀರಿ, ಅದು ಸ್ವಲ್ಪ ಹೇಳಿ ಸರ್.
ಸರ್, ಇದಕ್ಕೆ ಆಲ್ಮೋಸ್ಟು ಎಲ್ಲವ ಕೊಟ್ಟಿಗೆ ಗೊಬ್ಬರ, ತಿಪ್ಪೆ ಗೊಬ್ಬರ ಬರುತ್ತಲ್ಲ, ಎಲ್ಲ ಇದೇ ಹಾಕ್ತಾರೆ. ನಾವು ಗೌರ್ಮೆಂಟ್ ಗೊಬ್ಬರ ಯಾವುದು ಯೂಸ್ ಮಾಡ್ತಾಯಿಲ್ಲ. ಎಲ್ಲರೂ ಹೇಳ್ತಾರೆ ಗೌರ್ಮೆಂಟ್ ಗೊಬ್ಬರ ಹಾಕ್ತಾರೆ ಅಂತ ಹೇಳ್ತಾರೆ, ಬಟ್ ನಮ್ದು ಏನೋ ಅಂತ ಗೊತ್ತಿಲ್ಲ. ನಾವು ಇಲ್ಲಿ ಗಂಟೆ ಯಾವುದೇ ಆದ ಗೌರ್ಮೆಂಟ್ ಗೊಬ್ಬರನಾಗಲಿ ಏನು ಯೂಸ್ ಮಾಡಿಲ್ಲ. ಕೊಟ್ಟಿಗೆ ಗೊಬ್ಬರ ಮತ್ತು ಸಮೃದ್ಧಿ ಗೊಬ್ಬರ ಇವೆರಡು ಯೂಸ್ ಮಾಡ್ತಾಯಿದ್ದೀವಿ. ನಾವು ಗೌರ್ಮೆಂಟ್ ಗೊಬ್ಬರ ಇಲ್ಲಿ ಗಂಟೆ ಯಾವುದೇ ಆಗಲಿ ಯಾವುದು ಯೂಸೇ ಮಾಡಿಲ್ಲ. ಬಟ್ ಎಲ್ಲರೂ ಅಂತಾರೆ ಹಾಕ್ತಾರೆ ಹಾಕ್ತಾರೆ ಅಂತ ಅಂತಾರೆ. ಬಟ್ ನಾವು ಇಲ್ಲಿ ಗಂಟೆ ಯಾವುದೇ ಆದ ರೀತಿ ಗೌರ್ಮೆಂಟ್ ಗೊಬ್ಬರ ಆಗಲಿ ಏನೇ ಆಗಲಿ, ಕೋಳಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಸಮೃದ್ಧಿ ಗೊಬ್ಬರ ಮೂರು ಮಾತ್ರ ಹಾಕ್ತಾಯಿದ್ದೀವಿ ಅಷ್ಟೇ.
ಸೊ ಸಮೃದ್ಧಿ ಗೊಬ್ಬರದಲ್ಲಿ ನಿಮಗೆ ರಿಸಲ್ಟು ಕಾಣ್ತಿದೆಯಾ?
ಹಾಂ
ಯಾಕಂದರೆ ನಿಮ್ಮಲ್ಲಿ ಹಳ್ಳಿ ಅಂದಮೇಲೆ ಹಸು ಗೊಬ್ಬರ ಮತ್ತು ಕೋಳಿ ಗೊಬ್ಬರ ಎಲ್ಲ ಕಾಮನು. ಈ ಬೇರೆ ನೀವು ಅಂದರೆ ಬೇರೆ ಫರ್ಟಿಲೈಸರ್ಗಳು ಯಾವುದೂ ಯೂಸ್ ಮಾಡಲ್ಲ ಅಂತ ಹೇಳ್ತಿದ್ದೀರಿ, ನಿಮ್ಗೆ ಹೇಗೆ ಅನಿಸ್ತದೆ ಇವಾಗ ಇದು?
ಸರ್, ಇಲ್ಲ ಸಮೃದ್ಧಿ ಗೊಬ್ಬರ ಹಾಕಿ ಯಶಸ್ಸು ಬಂದಿದೆ. ಇಲ್ಲಿ ನೋಡ್ತಾ ಇದ್ರಲ್ಲ ಗಿಡ, ಇದು ಮೂರು ವರ್ಷದ ಗಿಡ ಇದು. ಇಲ್ಲೇ ನೋಡಿ ಸರ್ ಯಾವ ಥರ ಇದೆ ಗಿಡ, ಕಾಯಿ ಇದೆ, ಫ್ಲವರ್ ಇದೆ, ನೋಡಿ ಸರ್ ಯಾವ ಥರ ಇದೆ.
ಓಕೆ, ನಿಮ್ಗೆ ಇನ್ನೂ ಎಷ್ಟು ಟನ್ ಸಿಗ್ಬೋದು ಅಂತ ಎಕ್ಸ್ಪೆಕ್ಟೇಷನ್ ಇದೆ ಸರ್ ಇದರಲ್ಲಿ?
ಸರ್, ಆಲ್ರೆಡಿ ಇವಾಗ ನಾಲ್ಕೂವರೆ ಟನ್ ಆಗಿದೆ. ನಾಲ್ಕೂವರೆ ಟನ್ ಅಂದರೆ ಬಂದು ನಮ್ಮದು ನಾನ್ನೂರೈವತ್ತು ಕಂಬ ಇದೆ. ಒಂದು ಫಸ್ಟ್ ಬ್ಯಾಚು ಮತ್ತು ಒಂದು ಸೆಕೆಂಡ್ ಬ್ಯಾಚ್ ಇರೋದು ಇದು. ಈಗ ಆಲ್ರೆಡಿ ನಾಲ್ಕೂವರೆ ಟನ್ನಿಂದ ಐದು ಟನ್ ಆಲ್ರೆಡಿ ಬಂದಾಗಿದೆ, ಸೇಲು ಆಗೋಗಿದೆ. ನಮಗೆ ಇನ್ನೂ ಒಂದು ಎರಡು ಎರಡು ಟನ್ ಸಿಗುತ್ತೆ ಈ ಬ್ಯಾಚ್ಗೆ, ಈ ಇಯರ್ಗೆ. ಪುನಃ ನೆಕ್ಸ್ಟ್ ಇಯರ್ಗೆ ಮತ್ತೆ ಅದು ಜಾಸ್ತಿ ಆಗ್ತಾನೆ ಹೋಗ್ತಾ ಇರುತ್ತೆ. ಕಡಿಮೆ ಅಂದ್ರೂ ಒಂದು ಗಿಡದಲ್ಲಿ ಸ್ಟಾರ್ಟಿಂಗ್ ಒಂದು ಐದು ಕೆ ಜಿಯಿಂದ ಹತ್ತು ಕೆ ಜಿ ಸ್ಟಾರ್ಟ್ ಆಗುತ್ತೆ ಫಸ್ಟ್ನೇ ವರ್ಷದಲ್ಲಿ. ಆಮೇಲೆ ಟೂ ಇಯರು ತ್ರೀ ಇಯರ್ಸ್ ಆದಮೇಲೆ ಮೂವತ್ತು ಕೆ ಜಿ ನಲ್ವತ್ತು ಕೆ ಜಿ. ನೀವು ಯಾವ ಥರ ಗೊಬ್ಬರ ಕೊಡ್ತೀರಾ, ಕೊಟ್ಟಿಗೆ ಗೊಬ್ಬರ ನೀವು ಯಾವ ಥರ ನೋಡ್ಕೋತೀರಾ, ಅದು ನೆಕ್ಸ್ಟು ಬೆಳೆ ಒಂದು ನಲ್ವತ್ತು ಕೆ ಜಿ ಮೂವತ್ತು ಕೆ ಜಿ ಈ ಥರ ಹಣ್ಣು ಕೂಡ ಸ್ಟಾರ್ಟ್ ಆಗುತ್ತೆ.
ಸರ್, ಬೆಟ್ಟ ಫಾರೆಸ್ಟ್ ತುಂಬ ಹತ್ತಿರ ಇದೆ ನಿಮಗೆ. ಇದರಿಂದ ಯಾವ್ದಾದ್ರು ಪ್ರಾಣಿಗಳಿಗೆ ಹಾನಿ ಮಾಡುತ್ತಾ ಬೆಳೆನ, ಹೇಗೆ ಭಯ ಏನಾದ್ರು ಇತ್ತಾ ನಿಮಗೆ ಮಾಡೋಕ್ಕೆ ಮುಂಚೆ?
ಸರ್, ಆ ಥರ ನಮಗೂ ಒಂದು ಭಯ ಇತ್ತು. ಏನಕ್ಕಂದ್ರೆ ಈಗ ಹಣ್ಣು ಬರುತ್ತೆ, ನಮ್ಮ ಕಡೆ ನವಿಲು ಜಾಸ್ತಿ ಇದೆ, ಹಂದಿಗಳಿದೆ, ಕಾಡು ಪ್ರಾಣಿಗಳೆಲ್ಲ ಇದೆ, ಎಲ್ಲ ಬಂದು ಬೆಳೆ ನಾಶ ಮಾಡುತ್ತೇನೋ ಅಂತ ನಮಗೂ ತುಂಬ ಭಯ ಇತ್ತು. ಬಟ್ ನಮ್ಮ ಫ್ರೆಂಡ್ ಅವರೆಲ್ಲ ಈ ಥರ ಹೇಳ್ತಾ ಇದ್ರು, ಇದೇನೋ ಹಾಕಿದ್ರೆ ಏನಾದ್ರು ಪ್ರಾಬ್ಲಮ್ ಬರ್ಬೋದು ಬರ್ಬೋದು ಅಂತ. ಬಟ್ ಏನೋ ಎಂತ ಗೊತ್ತಿಲ್ಲ, ಏನೋ ಒಂದು ಮಾಡಬೇಕು, ಯಶಸ್ಸು ಕಾಣ್ಬೇಕು ಅನ್ನೋಕ್ಕೋಸ್ಕರ ಇದೊಂದು ಮಾಡಿದ್ದೀನಿ ಸರ್. ಇದು ಯಶಸ್ಸು ಆಗಿದೆ
ಸರ್, ಇವಾಗ ನಿಮ್ಮನ್ನ ನೋಡಿಕೊಂಡು ನಮ್ಮ ಪಕ್ಕದ ಊರಿನ ರೈತರು ಮತ್ತು ಬೇರೆ ನಮ್ಮ ತಾಲೂಕಿನಲ್ಲಿ ರೈತರುಗಳು ಮಾಡಬೇಕು ಅಂತ ಮಾಹಿತಿ ಕೇಳ್ತಿದ್ದಾರೆ. ಗಿಡಗಳೆಲ್ಲ ಹೇಗೆ ತರಿಸಿದ್ರಿ, ಎಲ್ಲಿಂದ ತರಿಸಿದ್ರಿ, ಇಲ್ಲ ನೀವು ಕೊಡ್ತೀರಾ ಹೇಗೆ ಅಂತ ಸ್ವಲ್ಪ ಮಾಹಿತಿ ಕೊಡಿ.
ಸರ್. ಗಿಡ ಬಂದು ನಾವು ಬೆಂಗಳೂರಿಂದ ತರಿಸಿದ್ದು. ಗಿಡ ಈಗ ನಮ್ಮಲ್ಲಿ ಆಲ್ಮೋಸ್ಟ್ ಇದರಲ್ಲಿ ಒಂದು ಐದರಿಂದ ಏಳು ಸಾವಿರ ಗಂಟೆ ಗಿಡ ಕಟಿಂಗ್ ಮಾಡ್ತೀವಿ. ಗಿಡ ಯಾರೇ ಬಂದರು ಸರ್, ನಮ್ಮದು ನವಂಬರ್ ಡಿಸೆಂಬರ್ ಡಿಸೆಂಬರಲ್ಲಿ ಗಿಡ ಕಟ್ ಮಾಡ್ಕೊಡ್ತೀವಿ. ಇದರ ಮೇನ್ ಏನಪ್ಪ ಅಂದರೆ ಫಸ್ಟು ಟೈಮ್ ಮಾತ್ರ ಇನ್ವೆಸ್ಟ್ಮೆಂಟ್ ಇರುತ್ತೆ. ಇನ್ನು second time, third time, fourth time time ನೀವು ಏನೇ ಗಿಡ ಹಣ್ಣು ಬಂದರೂ ಕೂಡ ಅದು ನಿಮಗೆ ಪ್ರಾಫಿಟ್ ಇರುತ್ತೆ ಸರ್. ಈಗ ಆಲ್ಮೋಸ್ಟ್ ನನಗೆ ಇದು ಐದರಿಂದ ಏಳು ಲಕ್ಷ ಖರ್ಚಾಗಿದೆ. ಈ ಇದು ನಮಗೆ ಫಸ್ಟು ಮತ್ತು ಸೆಕೆಂಡ್ ಬೆಳೆಯಲ್ಲಿ ನಮ್ಗೆ ಆಲ್ಮೋಸ್ಟ್ ದುಡ್ಡು ಬಂದಾಗೋಗಿದೆ. ಈ ನೆಕ್ಸ್ಟ್ ಟೈಮ್ ನಮ್ಗೆ ಏನು ಬರುತ್ತೆ ಅದೆಲ್ಲ ಸೇವಿಂಗ್ ಅಮೌಂಟು.
ಸರ್, ಇದು ಎಷ್ಟು ಎಕರೆ ಹಾಕಿದ್ರಾ ಇಲ್ಲಿ?
ಸರ್, ಇದು ಬಂದು ನಾವು ಒಂದು ಎಕರೆಗೆ ಹಾಕಿದ್ದೀವಿ. ಒಂದು ಎಕರೆ ಅಂದರೆ ನಾನ್ನೂರೈವತ್ತರಿಂದ ಐನೂರು ಕಂಬ ಬರುತ್ತೆ. ನಾವು ಒಂದು ಆಲ್ಮೋಸ್ಟ್ ನಾನ್ನೂರೈವತ್ತು ಕಂಬ ಹಾಕಿದ್ದೀವಿ.